ನಮಸ್ಕಾರ ರೀ ಎಲ್ರಿಗೂ ಕೂಡ. ಇವತ್ತಿನ ವಿಡಿಯೋದಾಗ ನಿಮಗಾಗಿ ಸ್ಪೆಷಲಿ ವಿಡಿಯೋ ತೊಗೊಂಡು ಬಂದೀನಿ. ಇವತ್ತಿನ ವಿಡಿಯೋ ಖಂಡಿತವಾಗಿ ನೋಡ್ರಿ, ನೀವು ಕೂಡ ನೋಡಿದ್ರೆ ನಿಮಗೂ ಕೂಡ ಈಸಿ ಆಗ್ತದೆ. ಹಾಗಾದ್ರೆ ಇವಾಗ ನೋಡ್ರಿ, ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಎಲ್ಲರೂ ಕೂಡ ಊಟ ಮಾಡಿರ್ತಾರೆ. ಯಾರಿಗೆಲ್ಲ ಊಟ ಮಾಡ್ದಿರೋರು ನಿಮ್ಮ ಮನೆಗೆ ಮಾಡಿಕೊಂಡು ನೀವು ಉಣ್ಬೋದು ರೀ. ಹಂಗಂದ್ರೆ ನಮ್ಮದು ಉತ್ತರ ಕರ್ನಾಟಕದ ರೊಟ್ಟಿ ನೋಡ್ರಿ, ತೆಳುವಾದ ರೊಟ್ಟಿ, ಪುಂಡಿ ಪಲ್ಯ ಚಟ್ನಿ, ಶೇಂಗಾ ಚಟ್ನಿ ಎಲ್ಲನೂ ಕೂಡ ಸ್ಪೆಷಲಾಗಿರ್ತಾವೆ ನಮ್ಮ ಕಡೆಂದು. ಹಂಗಂದ್ರೆ ಇವತ್ತು ನಾನು ರೊಟ್ಟಿ ನೋಡ್ರಿ ಲಟ್ಟಿಸ್ ಮಾಡ್ಲತ್ತೀನಿ. ನಿಮಗೂ ಕೂಡ ರೀತಿ ತೆಳುವಾಗಿ ರೊಟ್ಟಿ ಬೇಕಂದ್ರೆ ನೀವು ಲಟ್ಟಣಿಗೆಗೆ ಯಾವ ರೀತಿ ಪ್ಲಾಸ್ಟಿಕ್ ಸುತ್ಕೊಂಡು ರೊಟ್ಟಿ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ. ಈ ನೋಡಿ, ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತುವಂಥ ಪದ್ಧತಿ ಕರೆಕ್ಟಾಗಿ ಸುತ್ಕೊಂಡ್ರೆ ನಾವು ರೊಟ್ಟಿ ತುಂಬಾ ಚಂದ ತೆಳುವಾಗಿ ಬರ್ತಾವೆ. ಹಂಗೆ ನಮ್ಗೆ ರೊಟ್ಟಿ ನೋಡ್ರಿ ಒಂದು ತಿಂಗಳು ಎರಡು ತಿಂಗಳು ಇಟ್ಟರು ಕೂಡ ರೊಟ್ಟಿ ಸ್ವಲ್ಪ ಕೂಡ ಏನೂ ಆಗೋಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ರೀತಿ ರೊಟ್ಟಿಗಳು ಮಾಡ್ಕೊಂಡು ಇಟ್ಕೋಬೋದು. ಎಲ್ಲಿಗೆ ಬೇಕು ಅಲ್ಲಿಗೆ ಟೂರಿಗೂ ಕೂಡ ತೊಗೊಂಡು ಹೋಗ್ಬೋದು ಸ್ನೇಹಿತರೆ. ತುಂಬಾ ಸ್ಪೆಷಲಾಗಿ ರೊಟ್ಟಿ ನೋಡ್ರಿ ತಟ್ಟದೇನೆ ಮಾಡುವಂಥ ಈ ರೊಟ್ಟಿಗಳು. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಿಮಗಾಗಿ ಇವತ್ತು ಸ್ಪೆಷಲಾಗಿ ರೊಟ್ಟಿ ತಟ್ಟೋರಿಗೆ ಈಸಿ ಆಗಲಿ ಅಂತ ಪ್ಲಾಸ್ಟಿಕ್ ಸುತ್ತಿ ಯಾವ ರೀತಿ ರೊಟ್ಟಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋರು, ನಿಮಗೂ ಕೂಡ ಇವತ್ತಿನ ವಿಡಿಯೋ ತೋರಿಸ್ತೀನಿ ನೋಡ್ರಿ. ರೊಟ್ಟಿ ನೋಡ್ರಿ ಎಷ್ಟು ತೆಳ್ಳಗಾಗ್ತವ, ತುಂಬಾ ತೆಳ್ಳಗಾಗ್ತಾವೆ ಇದು ಸರಿ. ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಪುಂಡಿ ಪಲ್ಯ, ಪಲ್ಯ ಏನೇ ಪಲ್ಯ ಉಂಡ್ರು ತುಂಬ ರುಚಿ ಆಗ್ತಾವ್ರಿ. ಹಂಗಂದ್ರೆ ಎಷ್ಟು ಜಾಸ್ತಿ ರೊಟ್ಟಿ ತಟ್ಟೋರು ಮನ್ಯಾಗಿದ್ರೆ ಆವಾಗ ನೀವು ಈಸಿಯಾಗಿ ಚಪಾತಿ ಲಟ್ಸಿದ್ರೆ ಅವ್ರ ರೀತಿನೇ ಲಟ್ ರೊಟ್ಟಿ ಕೂಡ ಲಟ್ಟಿಸ್ಕೋಬೋದು. ಅದು ಹ್ಯಾಂಗೆ ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ, ನಿಮಗೂ ಕೂಡ ಹೇಳ್ತೀನಿ ನೋಡ್ರಿ. ರೊಟ್ಟಿ ಮಾಡ್ಕೋಬೇಕಂದ್ರೆ ಫಸ್ಟಿಗೆ ನೋಡ್ರಿ ಸ್ನೇಹಿತರೆ, ಇಷ್ಟು ತೆಳುವಾಗಿ ರೊಟ್ಟಿ ಬೇಕಂದ್ರೆ ನಾವು ಏನು ಮಾಡ್ಬೇಕಂತಂದ್ರೆ ಈಗ ತೋರಿಸ್ತೀನಿ, ಬರ್ರಿ ಮತ್ತೆ ಹೋಗೋಣ. ರೊಟ್ಟಿ ತೆಳುವಾಗಬೇಕಂದ್ರೆ ಈ ರೀತಿ ಪ್ಲಾಸ್ಟಿಕ್ ಸುತ್ತುವಂಥದ್ದು ನೋಡ್ರಿ. ಯಾಕಪ್ಪ ಪ್ಲಾಸ್ಟಿಕ್ ಸುತ್ತಬೇಕಂದ್ರೆ ನಾವು ಎಷ್ಟು ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತೀವಲ್ವ, ಆವಾಗ ರೊಟ್ಟಿ ನೋಡ್ರಿ ಸ್ವಲ್ಪ ಕೂಡ ನಮ್ಗೆ ಈ ಬೆಳ್ಳುಣ್ಣಿಗೆ ಹತ್ತಲ್ಲ. ಈ ಅದಕ್ಕಾಗಿ ನಾವು ಪ್ಲಾಸ್ಟಿಕ್ ಸುತ್ಕೋಬೇಕಾಗ್ತದೆ. ಹಾಗಾದ್ರೆ ನೋಡಿರಿ, ನಾನೊಂದು ಲಟ್ಟಣಿಗೆ ತೊಗೊಂಡಿನಿ, ಹಾಗೆ ಇಲ್ಲಿ ಪ್ಲಾಸ್ಟಿಕ್ ಕವರ್ ತೊಗೊಂಡಿನಿ. ನಿಮ್ಮ ಮನ್ಯಾಗ ನೀವು ಏನಾದರೂ ಸ್ವಲ್ಪ ರೇಷನ್ ತಂದಿರುವಂಥ ಪ್ಲಾಸ್ಟಿಕ್ ಕವರ್ ಇದ್ದೇ ಇರುತ್ತೆ, ಆ ಪ್ಲಾಸ್ಟಿಕ್ ಕವರ್ ತೊಗೋಬೋದು. ಸ್ವಲ್ಪ ತೆಳುವಾಗಿರ್ಬೇಕು ನೋಡ್ರಿ, ದಪ್ಪ ಇರಬಾರ್ದು ಪ್ಲಾಸ್ಟಿಕ್ ಕವರ. ಸ್ವಲ್ಪ ತೆಳುವಾಗಿದ್ರೆ ತುಂಬಾ ಬೆಟರ್, ಯಾಕಂದ್ರೆ ತೆಳುವಾಗಿತ್ತಂದ್ರೆ ಚಂದ ರೊಟ್ಟಿ ಬರ್ತಾವೆ. ಹಾಗಾಗಿ ಸ್ವಲ್ಪ ತೆಳುವಾಗಿರುವಂಥದ್ದು ತೊಗೊಳ್ಳಿ. ಇವಾಗ ನೋಡಿರಿ ಪ್ಲಾಸ್ಟಿಕ್ ಕವರ ನಾನು ತೊಗೊಂಡಿನಿ, ಇಷ್ಟು ಉದ್ದವಾಗಿರುವಂಥ ಪ್ಲಾಸ್ಟಿಕ್ ಕವರ್ ತೊಗೊಂಡಿನಿ. ಇದು ಮಧ್ಯದಲ್ಲಿ ಕೂಡ ಕಟ್ ಮಾಡ್ಕೊಂಡು ತೊಗೋಬೇಕ್ರಿ. ಹಂಗೆ ಇವಾಗ ನೋಡಿರಿ ಲಟ್ಟಣಿಗೆಗೆ ಸ್ವಲ್ಪ ಈ ರೀತಿ ರೌಂಡಾಗಿ ಸುತ್ತಾ ಬರಬೇಕು. ಒಂದು ಸ್ವಲ್ಪ ಕೂಡ ಈ ರೀತಿ ಮುದುಡಿ ಆಗಬಾರ್ದು, ಸ್ವಲ್ಪ ಫ್ರ ಚಂದ ರೌಂಡಾಗಿ ಸುತ್ಕೊಂಡು ಬಿಡ್ರಿ. ನೋಡಿರಿ ಎರಡು ಮೂರು ಸರ್ತಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಸುತ್ತಾ ಇರ್ರಿ, ಸ್ವಲ್ಪ ಕೂಡ ಮುದುಡಿ ಆಗಬಾರ್ದು. ಈ ರೀತಿ ಮುದುಡಿ ಆಯಿತು ಕವರ್ ಅಂದರೆ ಏನಂತ ರೊಟ್ಟಿ ಎಲ್ಲ ಹರಿತಾವ್ರಿ. ಹಾಗಾಗಿ ಸ್ವಲ್ಪ ಕವರ್ ಸುತ್ತುವಾಗ ಸ್ವಲ್ಪ ಕೇರ್ ತೊಗೊಂಡು ಸುತ್ಕೊಂಡ್ಬಿಡ್ರಿ. ಇವಾಗ ನೋಡ್ರಿ ತುಂಬಾ ಒತ್ತಿ ಹಿಡ್ದು ನಾನು ಪ್ಲಾಸ್ಟಿಕ್ ಕವರ್ ಸುತ್ಕೊಂಡಿನಿ. ಇವಾಗ ಹಾಗೆ ಒಂದು ಬಿಳಿ ಟೇಪ್ ತೊಗೋಬೇಕಾಗ್ತದೆ.
ಈಗ ನೋಡಿರಿ, ಟೇಪ್ ತೊಗೊಂಡಿನಿ. ಟೇಪ್ ಚಂದ ಅದಕ್ಕೆ ಮೆತ್ಕೋಬೇಕಾಗ್ತದೆ ನೋಡಿರಿ. ನಾವು ಎಷ್ಟು ಚಂದ ಇದು ಬೆಲವಣಿಗೆ ಟೇಪ್ ಮೆತ್ತೀವಲ್ವ, ಆವಾಗ ನಮ್ಮ ರೊಟ್ಟಿ ಏನಂದ್ರೆ ತುಂಬಾ ಸೂಪರಾಗಿ ಬರ್ತಾವೆ ರೀ. ಹಾಗಾಗಿ ಲಟ್ಸೋದಕ್ಕೆ ರೊಟ್ಟಿ ಈಸಿ ಆಗ್ಬೇಕಂದ್ರೆ ಈ ಲಟ್ಣಿಗೆ ಪ್ಲಾಸ್ಟಿಕ್ ಸುತ್ತಲೇಬೇಕು ರೀ. ಇವಾಗ ನೋಡ್ರಿ, ನಾವು ಈಗ ಸುತ್ಕೊಂಡು ಬಂದಿರ್ತಾವೆ ಕಾಗದ ಇರ್ತದಲ್ಲ, ಅದು ಕಾಗದ ಈ ರೀತಿ ಉದ್ದಕ್ಕೆ ನಾವು ಟೇಪ್ ಹಚ್ಕೊಂಡು ಬಿಡ್ಬೇಕು ನೋಡ್ರಿ. ನಮ್ಗೆ ಕಾಣಿಸ್ತಾ ಇರ್ಬೋದು, ನಾನು ಫಸ್ಟಿಗೆ ಈ ರೀತಿ ಉದ್ದಕ್ಕೆ ಟೇಪ್ ಹಚ್ಲತ್ತೀನಿ ನೋಡ್ರಿ ರೌಂಡಾಗಿ. ಹಿಂಗೆ ನೀವು ಸ್ವಲ್ಪ ಕೂಡ ಟೇಪ್ ಕೂಡ ಮುದುಡಿ ಮಾಡ್ಕೋಬೇಡ್ರಿ, ಸ್ವಲ್ಪ ಚಂದ ಹಾಕೋರಿ. ಇವಾಗ ನೋಡ್ರಿ, ನಾನು ಟೇಪ್ ಹಾಕ್ಕೊಂಡಿನಿ. ಈ ಟೇಪ್ ಕೂಡ ರೌಂಡಾಗಿ ಮೆತ್ಕೊಂಡು ಬಿಡ್ರಿ. ಪ್ಲಾಸ್ಟಿಕ್ ಕವರ್ ಉಚ್ಚಬಾರ್ದು ನೋಡ್ರಿ, ಹಂಗೆ ಪ್ಲಾಸ್ಟಿಕ್ ಕವರಿಗೆ ನಾವು ಟೇಪ್ ಹಾಕ್ಬೇಕಾಗ್ತದೆ. ಇವಾಗ ಕೊನೆಯಲ್ಲಿ ಈ ಕಡೆ ಹಿಡಿಯೋ ಜಾಗದಲ್ಲಿ ಮತ್ತು ಆಮೇಲೆ ಮೇಲುಗಡೆ ಭಾಗ ಎರಡೂ ಕೂಡ ಚಂದ ಅಲ್ಲೂ ಕೂಡ ಪ್ಯಾಕ್ ಮಾಡ್ಕೊಂಡು ಬಿಡ್ರಿ. ನೋಡ್ರಿ, ಇಲ್ಲೂ ತೋರ್ಸ್ಲತ್ತೀನಿ ನೋಡ್ರಿ ನಿಮಗೂ. ಇಷ್ಟು ರೌಂಡಾಗಿ ಫುಲ್ಲು ಪ್ಯಾಕ್ ಆಗಬೇಕು, ಸ್ವಲ್ಪ ಕೂಡ ನಮ್ಮ ಪ್ಲಾಸ್ಟಿಕ್ ಅಳಗ್ಯಾಡಬಾರ್ದು, ಅಷ್ಟು ಪ್ಯಾಕ್ ಮಾಡ್ಕೊಂಡು ನಾವು ಈ ರೀತಿ ಟೇಪ್ ಹಚ್ಕೋಬೇಕು ನೋಡ್ರಿ. ಹಿಂಗೆ ನೀವು ಟೇಪ್ ಹಚ್ಕೊಂಡ್ರಂದ್ರೆ ನಿಮ್ಮ ರೊಟ್ಟಿ ಎಷ್ಟು ಹಪ್ಪಳ ರೀತಿ ತೆಳ್ಳಗೆ ಬರ್ತಾವ್ರಿ. ಹಂಗಂದ್ರೆ ಖಂಡಿತವಾಗಿ ನೀವು ಟ್ರೈ ಮಾಡಿ ನೋಡ್ರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಇವಾಗ ಈ ಕಡೆ ಮ್ಯಾಲ ಟೇಪ್ ಹಚ್ಬಿಟ್ಟು ಹಾಗೆ ಕೆಳಗಡೆ ಕೂಡ ಟೇಪ್ ಹಚ್ಕೊಂಡಿನಿ. ಒಂದು ಸ್ವಲ್ಪ ಪ್ರೆಷರ್ ಹಿಡ್ಕೊಂಡು ಎಳ್ದು ಕವರ್ ಚಂದ ಹಚ್ಕೊಂಡ್ಬಿಡ್ರಿ ಪ್ಲಾಸ್ಟಿಕ್ ಕವರ. ನೋಡಿರಿ, ಈ ರೀತಿ ಪ್ಲಾಸ್ಟಿಕ್ ಕವರ್ ಚಂದ ಎಳಿಬೇಕು, ರೌಂಡಾಗಿ ಎಳ್ಕೊಂಡು ಈ ರೀತಿ ನೀವು ಪ್ಲಾಸ್ಟಿಕ್ ಮೇಲೆ ಈ ರೀತಿ ಟೇಪ್ ಹಚ್ಕೊಂಡ್ಬಿಟ್ರೆ ನಿಮ್ಮದು ಪ್ಲಾಸ್ಟಿಕ್ ಚಂದ ಕೂತ್ಕೊಳ್ತದ. ನೋಡಿರಿ, ರೆಡಿ ಆಯ್ತು ನೋಡ್ರಿ ಪ್ಲಾಸ್ಟಿಕ್. ಈ ಇಷ್ಟು ಪ್ಲಾಸ್ಟಿಕ್ ಕವರ ಈ ಲಟ್ಣಿಗೆ ಸುತ್ಕೊಂಡ್ಬಿಟ್ರೆ ನಿಮ್ಮ ರೊಟ್ಟಿ ನೀವು ಎಷ್ಟು ನೋಡ್ರಿ, ಅರ್ಧ ಗಂಟೆದಾಗ ನೀವು ನೂರನ ಐದುನೂರು ರೊಟ್ಟಿ ಕೂಡ ಮಾಡ್ಬೋದು ರೀ, ಅಷ್ಟು ಫಾಸ್ಟ್ ಆಗ್ತಾವೆ ರೊಟ್ಟಿ. ಹಂಗಂದ್ರೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಈ ಲಟ್ಣಿಗೆ ಪ್ಲಾಸ್ಟಿಕ್ ಸುತ್ತಿರೋದು ಖಂಡಿತವಾಗಿ ನೋಡಿ ಟ್ರೈ ಮಾಡಿ ನೋಡಿರಿ. ಹೇಗೆ ರೊಟ್ಟಿ ನಿಮ್ಗೆ ತುಂಬಾ ಸ್ಪೆಷಲಾಗಿ ದಿಢೀರವಾಗಿ ರೊಟ್ಟಿ ತುಂಬಾ ಸೂಪರಾಗಿ ಬರ್ತಾವೆ. ಹಾಗಾದ್ರೆ ಖಂಡಿತವಾಗಿ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ಧನ್ಯವಾದ.